ದಯವಿಟ್ಟು ಕೇಳ್ರಮ್ಮ, ಒಂದ್ ನಿಮಿಷ ಕೇಳಿ, ಒಂದೇ ಒಂದ್ ನಿಮಿಷ. ಏನ್ ಬೇಕಾದ್ರೂ ಮಾಡ್ತೀನಿ, ನಾನಿದ್ದೀನಿ. ಯಾರು ಬಂದು ಆರಾಮಾಗಿರ್ರಿ, ಆರಾಮಾಗಿರ್ರಿ. ನಾನು ಅಧಿಕಾರಿಗಳಿಗೆ ಇವತ್ತು ಸಂಜೆ ತನಕ ಸಮಯ ಕೊಟ್ಟಿದ್ದೀನಿ. ಏನಂದ್ರೆ, ದಯವಿಟ್ಟು ಆ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ನಾಮಫಲಕ ಹಾಕ್ಬೇಕು. ಅಂಬೇಡ್ಕರ್ ಅವರ ಕೇಳ್ರಿ ಕೇಳ್ರಿ, ಅಂಬೇಡ್ಕರ್ ಅವರ ಬೀದಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೆಸರಿಡ್ಬೇಕು. ಆ ರಸ್ತೆಗೆ ಏನೈತೆ ಆ ರಸ್ತೆಗೆ ಅಂಬೇಡ್ಕರ್ ಬೀದಿ ಅಂತ ಹೇಳ್ಬಿಟ್ಟು ಹೆಸರಿಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಸಂಜೆ ಒಳಗೆ ನಾನು ಅಧಿಕಾರಿಗಳಿಗೆ ಗಡುವು ಕೊಟ್ಟಿದ್ದೀನಿ. ಇವತ್ತು ಸಂಜೆ ಒಳಗೆ ಅವ್ರೇನಾದ್ರು ಮಾಡಿಲ್ಲ ಅಂದ್ರೆ ಮುಂದಿನ ನಮ್ಮ ಹೋರಾಟ ಅಲರೆ ಗ್ರಾಮನ ಅಂಬೇಡ್ಕರ್ ಗ್ರಾಮ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ. ಇಡೀ ಗ್ರಾಮನ ಇಡೀ ಗ್ರಾಮನ ಅಂಬೇಡ್ಕರ್ ಗ್ರಾಮ ಅಂತ ನಾವೆಲ್ಲ ಸೇರ್ಕೊಂಡ್ರೆ ಏನ್ ಬೇಕಾದ್ರೂ ಮಾಡಕ್ಕಾಗತ್ತು. ಈ ದೇಶದಲ್ಲಿ ಮಾತ್ರ ಇದೆ ಅಂತ ಸಂದೇಶ್ ಇದು ರಿಕ್ವೆಸ್ಟ್ ಅಲ್ಲ, ಅಧಿಕಾರಿಗಳಿಗೆ ಇದು ರಿಕ್ವೆಸ್ಟ್ ಅಲ್ಲ. ನಮ್ಮನ್ನ ಹೊಡೆದಿದ್ದಾರೆ, ಕೇಳ್ರಿ ಏ ಕೇಳ್ರಿ ಕೇಳ್ರಿ, ನಮ್ಮನ್ನ ಹೊಡೆದಿದ್ದಾರೆ, ನಮ್ಮನ್ನ ಹೊಡೆದಿದ್ದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು ಆಮೇಲೆ ಮಾಡ್ತೀವಿ. ಅದು ಇವತ್ತು ಬೇಡ, ಅದು ಇವತ್ತು ಬೇಡ, ಅದು ಇವತ್ತು ಬೇಡ. ಎಲ್ಲ ರೆಕಾರ್ಡ್ ಮಾಡ್ಕೊಬೇಕು. ಮಾಡ್ತಾ ಇದ್ದೀರಾ? ಓಕೆ. ಅದು ಇವತ್ತು ಬೇಡ. ಹೊಡೆದಿರೋ ಸಂಬಂಧಪಟ್ಟಂಗೆ ಯಾವ ತರ ಪ್ರತೀಕಾರ ತೀರ್ಸ್ಕೊಬೇಕು ನಮ್ಗೆ ಗೊತ್ತಾ, ನಾವು ಆಮೇಲೆ ಮಾಡ್ಕೊಂತೀವಿ. ಈಗ ಇಲ್ಲಿ ಮಾಡ್ತಾ ಇರೋಂತ ಹೋರಾಟ, ಈಗ ಇಲ್ಲಿ ಮಾಡ್ತಾ ಇರೋಂತ ಹೋರಾಟ ಅಂಬೇಡ್ಕರ್ ಅವರ ನಾಮಫಲಕ ಇಡಬೇಕು. ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಇದೀವಿ. ಅಲರೆ ಗ್ರಾಮಕ್ಕೆ ಈ ಕೂಡಲೇ ನೀವು ಹೋಗ್ಬಿಟ್ಟು ನಾಮಫಲಕ ಹಾಕಿಲ್ಲ ಅಂದ್ರೆ ನಮ್ಮನ್ನ ಮುಂದಿನ ಹೋರಾಟ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇಲ್ಲ. ನಾವು ನಿಮ್ಮನ್ನು ಬೇಡ್ಕೊಳ್ಳೋರು, ನಾವು ಭಿಕ್ಷುಕರಲ್ಲ. ನಾವು Baba Saheb doctor B R Ambedkar ಅವ್ರ ಮೊಮ್ಮಕ್ಕಳು. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೇಳ್ತಾ ಇಲ್ಲ, ನೇರವಾಗಿ ನಿಮ್ಗೆ ವಾರ್ನಿಂಗ್ ಕೊಡ್ತಾ ಇದೀವಿ. ಇವತ್ತು ಸಂಜೆ ಅಷ್ಟೊಳಗೆ ನೀವು ಮಾಡಿಲ್ಲ ಅಂದ್ರೆ ಅಲರೆ ಗ್ರಾಮದ ಪ್ರತಿ ಬೋರ್ಡ್ಗಳಲ್ಲಿ, ಪ್ರತಿ ಬೀದಿಗಳಲ್ಲಿ ಅಲರೆ ಗ್ರಾಮ ಅಂತಿರಲ್ಲ, Baba Saheb doctor B R Ambedkar ಅವ್ರ ಗ್ರಾಮ ಅಂತ ಹೇಳ್ಬಿಟ್ಟು ಇರುತ್ತೆ ಅಂತ ಹೇಳ್ಬಿಟ್ಟು.
ನಾವು ಅಧಿಕಾರಿಗಳಿಗೆ ಸಾವಧಾನವಾಗಿ ನಾವು ಇವತ್ತಿನ ದಿನ ಅಧಿಕಾರಿಗಳಿಗೆ ಸಾವಧಾನವಾಗಿ ಒಂದು ಹೋರಾಟದ ಮುಖಾಂತರ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡಿದ್ದೀನಿ. ಯಾವ್ಯಾವ ಹೋರಾಟ ಯಾವ್ಯಾವ ರೂಪುರೇಷ ಆಗುತ್ತೋ ಏನೋ ಇಲ್ಲ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಬಟ್ ನಾನ್ ಬಂದಿದ್ದೀನಿ ಆ ಗ್ರಾಮದಲ್ಲಿ ಅಂಬೇಡ್ಕರ್ ಅವ್ರ ನಾಮಫಲಕ, ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಎರಡು ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ನಾನು ಇದ್ದು ಅಲ್ಲಿದ್ದು ಆ ಊರಲ್ಲಿ ಇದ್ದು ಮಾಡ್ಕೊಡ್ತೀನಿ. ಈಗ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಜನ ಸುಮಾರು ಎಷ್ಟೆಷ್ಟೋ ದೂರದಿಂದ ಎಲ್ಲ ಬಂದಿದ್ದಾರೆ. ಎಲ್ಲರೂ ಮಾತಾಡೋ ಭರದಲ್ಲಿ ಹೋರಾಟಕ್ಕೆ ಬಂದಿರುವಂತ ಹೋರಾಟಗಾರರನ್ನ ಮತ್ತೆ ಆ ಬಿಸಿಲಲ್ಲಿ ಕುತ್ಕೊಂಡಿರುವಂತ ಹೆಣ್ಣು ಮಕ್ಕಳನ್ನ ಪಾಪ ಅವರು ಏಟು.